ಅಲ್ರಿ, ಅವ ನಮ್ಮನ್ನು ಹುಡುಕ್ತಾನೇನ? ಅವ ಅಲ್ಲೇ ನಿಂದ್ರಂದಿದ್ದ, ನಾವ ಮಾತಾಡ್ಕೊಂತ ಮಾತಾಡ್ಕೊಂತ ಇಲ್ಲಿವರೆಗೂ ಬಂದ್ಬಿಟ್ವಿ. ಅವ ಹುಡುಕ್ತಾನೆ ನಮ್ಮನ್ನ.
ಅಲ್ಲ, ಅವ ಹುಡ್ಕೊಂತ ಮತ್ತೆ ಕಾರ್ ಎಲ್ಲೈತೆ ಅಲ್ಲೇ ಬರ್ಬೇಕಲ್ಲ. ಈಗ ಅವ್ನ ಕಾರ್ ಮುಂದೆ ನಿಂತೀವಲ್ಲ, ಅದಕ್ಕೆ ಕಾರ್ ಹತ್ರನೇ ಹೋಗೋಣ ನಡಿಯಲ್ಲ, ಮಂದಿ ಅದರ ಅಂತ ಬಂದೆ. ದವಾಖಾನಿಯಿಂದ ಅವ ಬರಕತ್ತ ನೋಡಲ್ಲಿ ಬಂದ. ಅವ್ವ, ಅಪ್ಪ, ನೀವಿಲ್ಲದಿರ ನಾನು ಅಲ್ಲೇ ಹುಡ್ಕಕತ್ತೀನಿ. ಅದ ಮತ್ತೆ ಫೋನ್ ಮಾಡ್ತೀನಿ ನಿಮ್ಗೆ. ಅಲ್ಲವ, ನೀ ನಿನ್ನ ಫೋನ್ ತಂದಿಲ್ಲ, ಅಪ್ಪನ ಫೋನು ತಂದಿಲ್ಲ, ನೀ ಇಬ್ರು ಒಬ್ರ ತಗೊಂಬರ್ಬೇಕಿಲ್ಲ.
ಇಲ್ಲ, ಹಂಗ ಅವಸರದಾಗ ಮತ್ತೆ ಇವರು ಭಾಳ ತ್ರಾಸ ಆಕತ್ತೈತಂದ್ರ ನಿಮ್ಮಪ್ಪ, ಮತ್ತೆ ನನಗೆ ಸಮಾಧಾನ ಆಗ್ಲಿಲ್ಲ, ಹಂಗ ಹತ್ತೆ ಬಿಟ್ಟು ನಾನು ಕಾರ ಹಂಗಾಗಿ ತಗೊಳ್ಳಿಲ್ಲ. ನಿಂದೈತಲ್ಲ ಬಿಡು ಅನ್ಕೊಂಡಿವಿ ನಾವು, ಯಾರ ಮಾಡಿ ನಿನ್ ಫೋನಿಗೆ ಮಾಡ್ತಾರಂತಂದು. ಈಗ ನಾವ ನಾವ ದೂರ ಹೋಗ್ತೀವನ್ನ ನನ್ನ ಲಕ್ಷ್ಯ ಇದ್ದಿದ್ದಿಲ್ಲ. ಬಂದ್ವಿ ಮತ್ತೆ ಅಲ್ಲಿ ನಿಂದ್ರ ಕಾಲಿಲ್ಲ, ಭಾಳ ಶೆಕಿ ಇತ್ತಲ್ಲಿ. ಅದಕ್ಕೆ ಇತ್ಲ ಕಡೆ ಈಗ ಗಿಡಕ್ಕೆ ಗಿಡದ ಬುಡಕ್ಕೆ ಬಂದು ನಿಂತ್ವಿ, ಮತ್ತೆ ಗಾಳಿ ಚಲೋ ಇತ್ತ ಇಲ್ಲಿ.
ಅಪ್ಪ, ಈಗೇನ್ ತ್ರಾಸಿಲ್ಲಲ್ಲ, ಹೋಗೋಣ. ಮತ್ತೆ ಒಂದಿನ ಇದ್ಬಿಡಣ ದವಾಖಾನ್ಯಾಗ. ಬೇಡ, ಹೋಗನ್ ಬಾ, ಒಂದಿಟ್ಟು ಕೆಲಸ ಐತಿ. ಅದೇನಾತಂದ್ರ, ಮೊನ್ನೆ ನಮ್ಮ ನಿಹಾರಿಕಾಗ ಒಂದು ಹುಡುಗ ನೋಡ್ಕೊಂಡು ಹೋಗಿದ್ನಲ್ಲ, ಅವ ನಮ್ಗೆ ನಮ್ಮ ರಿಲೇಷನ್ ನೋಡು, ನಮಗ ನಿಖಿಲ ಹುಡುಗ ಭಾಳ ಚಲೋ ಅದನ ಅಂತಂದ್ವಲ್ಲ, ಭಾಳ ಚಂದ ಮಾತಾಡ್ಸ್ತಾನ ನನ್ನ ಅಂಕಲ್ ಅಂತ ಹೇಳಿ ಅಂತಂದ್ನಲ್ಲ, ಏನಾತ? ಅದ ಅವನ್ನ ಈಗ ಇಲ್ಲಿ ದವಾಖಾನ್ಯಾಗ ಅವನು ಒಳಗೆ ಹೋದ್ನ. ಅವ ಡಾಕ್ಟರ್ ರಾಜೇಶ್ ಅದನಲ್ಲ, ಇವನ್ ಫ್ರೆಂಡ್ ಅಂತವ ಡಾಕ್ಟರ್. ಅಯ್ಯೋ ಹೌದಾ, ನಾನು ನೋಡ್ಲಿಲ್ಲ ಬಿಡು. ನಾನು ನೋಡಿದ್ರೆ ಮಾತಾಡ್ಸಿದ್ ನೋಡು. ನೀವು ಮಾತಾಡ್ಸಿದ್ರೇನ? ಹ್ಮ್, ಇಲ್ಲ, ನಾವು ಮಾತಾಡ್ಸ್ಲಿಲ್ಲ. ನಾವೇನ್ ಅನ್ಕೊಂಡ್ವಿ, ಮತ್ತು ಅವ ನಮ್ಮ ನಿಖಿಲನ್ ಫ್ರೆಂಡ್ ಅಂದ್ರೆ ಡಾಕ್ಟ್ರ್ ಏನಾರ ಒಂದಿಟ್ಟು ಕಮ್ಮಿ ಮಾಡ್ತಾನ ನಮಗೆ ರೊಕ್ಕನ ಅಂತಂದು ಫೀಸ್ ಪಾಸ್ ಅಂತಂದು ಹೋದ್ವಿ ನಾವು. ಇನ್ನೊಂಚೂರು ದೇಕರ್ಕಿ ಮಾಡಿ ನೋಡ್ತಾನ ಆಸೆಕ ಹೋದ್ವಿ. ಅವ ಕರೆಯತ್ಲಿಗೆ ನಾವು ಒಳಗೆ ಹೋಗ್ಬಿಟ್ಟ. ಕರೆಕ್ಟ್ನಿಗೆ ಒಳಗೆ ಹೋದ್ನಲ್ಲ ಅಂತಂದು ನಾವು ಆಕಿ ಸಿಸ್ಟರ್ ಇತ್ತಿದ್ಲಲ್ಲ ಹೊರಗೆ, ಆಕಿ ಕರೆದು ಕೇಳಿದ್ವಿ ಹಿಂಗಂತಂದು. ಅವ ಏನು ಎತ್ತ ಅನ್ನೋದು ಒಂದು ಪೂರಾ ಹಿಸ್ಟ್ರಿ ಆಕಿ ನನಗೆ ಹೇಳಿದ್ಲು. ನಾವು ಅನ್ಕೊಂಡಂಗ ಒಳ್ಳೆ ಹುಡುಗ ಅಲ್ಲ. ಅಪ್ಪ, ಏನು ಹೇಳಕತ್ತೀರಿ ನೀವು? ನಾವು ಅನ್ಕೊಂಡಂಗ ಒಳ್ಳೆ ಹುಡುಗ ಅಲ್ಲ ಅಂದ್ರೆ ಏನಾತು? ಅಪ್ಪ, ಏನ್ ಗೊತ್ತೇನ, ಒಂದು ಕಟ್ಟು ಕಾರ್ಯ ಆಗತ್ತಂದ್ರ ಕಲ್ಲು ಹಾಕರ್ ಭಾಳ ಬಂದಿರ್ತಾರ. ಮೊದ್ಲು ಕರೆನ ಅದು ಅವ್ರು ಹೇಳಿರೋ ನಿಜಾನ ಸುಳ್ಳ ಅರ್ಥ ಮಾಡ್ಕೊ. ಆಮೇಲೆ ಅವರು ಡಾಕ್ಟ್ರು, ಪೇಷಂಟು ಅವರು ಅವ್ರ ಹತ್ರ ಚಂದಾಗಿ ನಗ್ನಗ್ತಾ ಮಾತಾಡ್ಬೇಕಾಗ್ತಿರುತ್ತ. ಹಂಗಂತೇಳಿ ಹುಡುಗನ ಕ್ಯಾರೆಕ್ಟರ್ ಸರಿ ಇಲ್ಲಂದ್ರೆ ಆಗಂಗಿಲ್ಲ. ಮುಟ್ಟಬೇಕು, ನೋಡಬೇಕು ಡಾಕ್ಟ್ರ್ ಮತ್ತೆ.
ರಮೇಶ, ಹಂಗಲ್ಲಲ್ಲ, ಅದಲ್ಲ ನೋಡ, ನಿನ್ಗೆ ಎಷ್ಟು ವಯಸ್ಸಾಗೈತಲ್ಲ, ನನಗಷ್ಟು ಅನುಭವ ಆಗೈತಿ. ಸುಮ್ಮನೆ ಬೆಳಗಾಗಿಲ್ತಲ್ಲ ಅನ್ ಕೂದ್ಲ ಏನ ನೋಡಿಲ್ಲಿ ತಮ್ಮ, ನೀನ್ ನಿನಗ ಮೊಮ್ಮಗಳ ಮೊಮ್ಮಗನ ಮೊಮ್ಮಗಳ ಬರೋ ಹೊತ್ತೀಗ ಆದ್ರೂ ನಿನಗೆ ಯಾವ್ದು ಸೂಕ್ಷ್ಮ ಏನು ಅನ್ನೋದು ಗೊತ್ತಾಗ್ಲಿಕ್ಕಿಲ್ಲ. ಬಟ್ ನನಗೆ ಆ ಹುಡುಗಿ ಮಾತಾಡಿದ್ರಾಗನ ಎಲ್ಲ ಅರ್ಥ ಆತು. ಅವ ಎಂಥ ಕೃಷ್ಣ ಪರಮಾತ್ಮ ಅದಾನ, ಅವ ಎಂಥ ರಂಗಿನ ಆಟ ಆಡ್ಯಾನ, ಅದೆಲ್ಲ ಗೊತ್ತಾತು ನಮ್ಗೆ. ಅದು ಅಷ್ಟ ಅಲ್ಲ, ಅವಂಗಾಗ್ಲೇ ಒಂದು ಮದುವೆ ಆಗಿ 2 ವರ್ಷದನ 1 ವರ್ಷದ ಕೂಸೈತಂತ.
ಯವ್ವ, ಏನು ಹೇಳಕತ್ತಿ ನೀನು? ಕರೇನಾ?
ಹ್ಞೂನಪ್ಪ ಹ್ಞೂ. ಈಗ ಏನಂದ್ರ ನಾವಾದ್ರೂ ಹೋಗಿ ಇದನ್ನ ಇದ ವಿಷಯನ ಹೋಗಿ ನಾನು ಸುರೇಶಿಗೆ ಹೇಳೋದಲ್ಲ, ನಾನೇನು ಕಾಯಕತ್ತೀನಿ. ಈಗ ಅದನ್ನ ಕರೇನ ಸುಳ್ಳ ಅನ್ನೋದು ಪೂರಾ ಕುಲಂಕುಷವಾಗಿ ನಾವು ವಿಚಾರ ಮಾಡಿ ಹೌದಾ ಅಲ್ಲ ಅನ್ನೋ ತಿಳ್ಕೊಂಡ ಮೇಲೆ ರಮೇಶನ್ ಕರ್ಕೊಂಡು ಸುರೇಶನ್ ಕರ್ಕೊಂಬಂದು ನೋಡಪ್ಪ ಹಿಂಗಂತ ಬ್ಯಾಡ ಈ ಮತೀವಿ ಅಂತ ಹೇಳೋಣ ಅಂತೀನಿ ನೋಡಿ ನಾನು. ಏನಂತಿ?
ಮತ್ತು ಅವ್ರು ಮುಂದುವರೆದು ಬಿಟ್ರೆ ಮತ್ತೆ ನಮ್ದ ಮರ್ಯಾದಲ್ವೇ ಅವ್ವ. ಒಂದು ಕೆಲಸ ಮಾಡೋಣ, ಈಗ ಹೋಗಿ ಅಣ್ಣಗ ನೀನು ಹೇಳು, ನಾನು ಬರ್ತೀನಿ. ಅಣ್ಣಗೆ ಹೇಳಿ ಹಿಂಗೆ ಹಿಂಗೆ ಅಲ್ಲಿವರೆಗೂ ಏನು ಮಾಡಬೇಡ್ರಿ, ನಾವು ಪೂರಾ ಅದು ತಿಳ್ಕೊಳೋವರೆಗೂ ಅಂತ ಹೇಳೋಣ. ಮತ್ತು ನಮ್ಮರ್ ನಮ್ಮ ನಂಬಲಾರ್ದ ಇನ್ನೇನು ನಂಬ್ತಾರ? ಇದು ಮಗಳ ವಿಷಯ ಅಲ್ಲ, ಸಾರಿ, ನಂಬೇ ನಂಬ್ತಾನ, ನಂಬಲೇಬೇಕು. ನಡಿ, ಕಾರ್ ಹತ್ತವ ಹೋಗೋಣ. ಮೊದ್ಲು ಅಣ್ಣಗೆ ಹೇಳೋಣ, ಏನು ಮುಂದೆ ಹರಿಬೇಡ್ರಿ ಅಂತ ಹೇಳ್ಬಿಡೋಣ ನಡಿ.
ಅಷ್ಟು ಮಾಡೋಣ ನಡಿ. ಲೋ, ಆಕಿ ಸಂಗೀತಿ ಹಾರಾಡ್ತಾಳಲ್ಲ, ಮೊದ್ಲ ನಿನಗ ದೊಡ್ಡ ಮೊಮ್ಮಗಳ ಮೇಲೆ ಪ್ರೀತಿ ಇಲ್ಲ ಅಂತಂದು ಎಡ್ಡ ಕೈಗೆ ಎಣ್ಣೆ ಹಚ್ಚಿ ಹೊಯ್ಕತ್ತಾಳ. ಈಗ ನಾವು ಹಿಂಗಂದ್ರೆ ನಂಬ್ತಾಳನ. ನಾನು ಅದಕ್ಕೆ ಏನಂತೀನಿ, ಪೂರಾ ಸಾಕ್ಷಿ ಸಮೇತ ಆಕಿ ತೋರ್ಸುನು ಅಂತೀನಿ.
ವಾ, ಈಗ ಆಕಿ ಸಿಸ್ಟ್ರತಿ ಹೇಳಾಳ ಅಂದ್ರೂ ಆಕಿನ ಕರ್ಕೊಂಡೋಗಿ ನಾವು ಸಾಕ್ಷಿ ಮಾಡಕ್ ಆಗಂಗಿಲ್ಲ, ನಾವ ತಿಳ್ಕೊಳೋಣ. ಒಂದು ಕೆಲಸ ಮಾಡ್ತೀನಿ, ಮೊದ್ಲು ನಿಮ್ಮಿಬ್ರು ಬಿಟ್ಟು ಬರ್ತೀನಿ. ಅಣ್ಣಗ ಈ ವಿಷಯ ಅಣ್ಣಗಷ್ಟೇ ಹೇಳೋನು, ಅತ್ತಿಗೆಮ್ಮಗೆ ಹೇಳುದು ಬೇಡ. ಅಣ್ಣಗಷ್ಟೇ ಹೇಳಿ ಇದನ್ನ ಮುಚ್ಚಿಡೋ ಪ್ರಯತ್ನ ಮಾಡೋನು. ಆಮೇಲೆ ಪೂರಾ ತಿಳ್ಕೊಂಡ್ಮೇಲೆ ವಿಚಾರ ಮಾಡೋನು. ಅಪ್ಪಿ ತಪ್ಪಿ ಏನಾರ ಅತ್ತಿಗೆಮ್ಮಗೆ ಗೊತ್ತಾತಂದ್ರೆ ಮತ್ತೆ ಕಿರಗಳಿ ಮಾಡಕ್ಕೆ ಏನು. ಒಂದು ಕೆಲಸ ಮಾಡೋಣ, ನಡ್ರಿ ಹೋಗೋಣ ನಡ್ರಿ. ಮುನ್ನ ಬಿಟ್ಟು ವಾಪಸ್ ನಾ ಬರ್ತೀನಿ ದವಾಖಾನಿಗೆ. ಬಂದು ಆ ಸಿಸ್ಟರ್ ಹತ್ರ ಮಾತಾಡಿ ಆತನ ಹೆಂಡ್ತಿದಾಳ ಅಂತಂದಾರಲ್ಲ, ಅವ್ರು ಎಲ್ಲದಾರ ಏನು ಅದ್ರದ್ದೆಲ್ಲಾನು ತಿಳ್ಕೊತೀನಿ. ಅಷ್ಟ ಅಲ್ಲ, ಈಗ ನಾನು ಅವತ್ತು ಮದ್ವೆಗೆ ಹೋದಾಗ ಅವ್ರ ಮನೆ ನೋಡಿದ್ನಲ್ಲಿ, ಮೂರಂತಸ್ತಿನ ಮನಿ ಐತಂತ ಹೇಳಿದ್ನಲ್ಲ ನಾನು, ಆ ಮನಿ ಹತ್ರ ಹೋಗಿ ವಿಚಾರ ಮಾಡ್ತೀನಿ. ಅಲ್ಬೇ, ಇವ್ರ ಮಂತನ್ ನೋಡಕ್ ಹೋಗಿದ್ರಿ ಇಲ್ಲಿ, ನೀನು ಹೋಗಿದ್ದಲ್ಲ, ಮತ್ತಲ್ಲಿ ಆಜು ಬಾಜು ಮನೆಯವ್ರ ನೀನು ಕೇಳಿಲ್ಲ ನೀನು ಏನು ಯಾಕ ಹೆಂಗೈತಿ ಮಂತನ್ ಅಂತಂದು?
ಏ, ಮನಿ ಕಟ್ಟಿಸಿ ಈಗ 3 ವರ್ಷ ಆಗೈತಂತ ಈಗ ಬಂದಾರಂತ. ಚಲೋ ಅಂತನ ಅಂದ್ರೆ ಎಲ್ಲಾರು ಇಲ್ಲಿ ಮೊದ್ಲು ಇಲ್ಲಿ ಇದ್ದಿದ್ದಿಲ್ರಿ, ಅವ್ರು ಹುಬ್ಳ್ಯಾಗ ಇದ್ರು ಕಾಣತ್ತ. ಈಗ ಈ ಕಡೆ ಧಾರವಾಡ ಕಡೆಗೆ ಬಂದು ಈಗ 3 ವರ್ಷ ಆಗೈತಿ. ನಮ್ಗೆ ಅಷ್ಟೇನು ಪರಿಚಯ ಇಲ್ಲ, ಆದ್ರೆ ಚಲೋ ಅದನ್ ಡಾಕ್ಟ್ರು. ನಾವು ಏಟತ್ತಿಗೆ ಹೋಗಿ ಎಬ್ಸಿದ್ರು ಬಂದು ಹಾ ಹ್ಞೂ ಅಂತಾನ ಅಂತ ಮಾತಂದ್ರು.
ಓಹೋ ಹೋ, ಹಿಂಗಾತನ. ಅದಕ್ಕೆ ಹೇಳೋದು, ಒಂದು ಹೆಣ್ಣು ಕೊಡ್ತೀವಿ ಅಂದ್ರೆ ಎಷ್ಟು ವಿಚಾರ ಮಾಡ್ಬೇಕಂದ್ರೆ ಅಷ್ಟು ವಿಚಾರ ಮಾಡ್ಬೇಕು. ಅದ್ರಾಗ ಈಗಿನ ಕಾಲದಾಗ ಪಾಪ ಹುಡುಗರಿಗೆ ಹುಡುಗಿಯರು ಸಿಗ್ವಲ್ರು, ಎಷ್ಟೋ ಮಂದಿ ದಿನ ಮದುವೆ ಆಗಿಲ್ಲ, ನರಕ ಅನುಭವಿಸಕತ್ತಾರ ಹುಡುಗರು. ಅವು ವಯಸ್ಸಾಗಿರೋ ತಾಯಿ ತಂದೆ ಒಂದೊಂದ ಗಂಡು ಹೆತ್ತು ಅವು ಮಕ್ಕಳ ಮದುವೆ ಆಲಾರ್ದ ಅವು ಪಾಪ ಅವ ಮಾಡಿ ಅವ ತಿನ್ನೋದೊಂದು ಕಷ್ಟ ಈಗ. ಅಂಥದ್ರಾಗ ಮತ್ತೆ ಇಂಥದ್ದೊಂದು ರೊಳ್ಳೆ ಅಂದ್ರೆ ಕಷ್ಟ ಆಗತ್ತ ನೋಡ. ನಡಿ, ಅಣ್ಣಗಂತೂ ಹೇಳ ನಡಿ, ಮುಂದೆ ಏನಾಗುತ್ತೆ ನೋಡೋಣಂತ. ಅಲ್ ಬೇವ, ಇವತ್ತೇ ಇತ್ತಾನೆ ನಿಂದು ದೇವ್ರಿಗೆ ಕಾಯಿ ಹೊಡಿಸ್ತೀನಿ ಅಂತ ಹರಕೆ ಉಟ್ಕೊಳೋದು. ನಿನ್ನ ಹೊತ್ತಾಗಲ್ಲನ ಮತ್ತೆ ಅಣ್ಣ ಕೆಲ್ಸಕ್ಕೆ ಹೋದ್ನಂದ್ರೆ ಎಲ್ಲ ಕೆಲ್ಸನೂ ಕೆಡತ್ ನೋಡು. ನಾವು ಮುಂಜಾನೆದ್ದ ಹೋಗಿದ್ವಿ ದವಾಖಾನಿಗೆ ಅದ್ರಾಗ.
ಅವ ಹೋದ್ರು ಹೋಗೋಲ್ಲಕ್ಕ ಫೋನ್ ಮಾಡಿ ಬ್ಯಾಡ ಅಂತ ಹೇಳಿದ್ರಾತು. ನಡಿ ಮೊದ್ಲು ಗುಡಿಗೆ ಹೋಗಿ ಕಾಯಿ ಹೊಡ್ಸಣ ಅದನ್ನ ಅಂದಿದ್ದು. ನಾನಂತೂ ವಾಪಸ್ ನಿನ್ ಬಂದು ನಿನ್ನ ಕಾಯಿ ಹೊಡ್ಸ ನಾನು ಊರಕ್ಕೆ ಹೋಗೋದು. ನನಗೆ ಯಾವತ್ತು ಕರ್ಸಂತಿ, ಏನು ಕರ್ಸಂತಿ, ಹೆಂಗೆ ಕರ್ಸಂತಿ ನೋಡಂತ ನಾ ಹೇಳಿದ್ದೆ. ಈಗ ಚಂದಾಗ ನಾವು ಇವತ್ತ ಬಂದೀವಿಲ್ಲ, ಅದಕ್ಕೆ ನಾವು ಮೊದ್ಲು ದೇವ್ರಿಗೆ ಕೃತಜ್ಞತರಾಗಿರ್ಬೇಕು. ನಡಿ ಕಾಯಿ ಹೊಡ್ಸ ನಡಿ ಮೊದ್ಲು. ಏನವ ಅನ್ಸಕ್ಕ, ಗುಡಿಗೆ ಬಂದಿರೇನ? ಅಂದಂಗ ಮುಂಜಾನೆ ಕಾರ್ ತಗೊಂಡು ಎಲ್ಲೇ ಹೋದಂಗಿತ್ತು ತಂದಿ ಮಕ್ಕಳು ನೀನು. ಯವ್ವ, ಹಂಗೇನಿಲ್ಲ ಬಾರ ಅಂದಮ್ಮ. ಅದು ಯಾಕ ನಿಮ್ಮ ಅಣ್ಣಗ ಒಂದಿಟ್ಟು ತ್ರಾಸ ಆತಂತ ಎದ್ಯಾಗ ಮುಂಜಾನೆ ಎಳತ್ಲಿಗೆನ. ಅದು ಹೇಳ್ತೀನಿ ಕೇಳುದಿಲ್ಲ, ಅಂತದಿಂತ ತಿನ್ನೋದು ವಯಸ್ಸು ಬರ್ತನ ಹಾಗ ತಿಂದಾನ, ಮತ್ತದು ಅರ್ಗಿಸ್ಕೊಳಕ್ ಆಗಿಲ್ಲ, ಅದಕ್ಕೆ ಮತ್ತೆ ತೊಂದರೆ ಆಗೈತೆ ನೋಡು. ಹೌದನ? ಈಗ ಹೆಂಗದೀಪ ಎಣ್ಣ, ಆರಾಮದಿಯನ? ಏನಂದ್ರ ಡಾಕ್ಟ್ರ್, ಭಾಳ ಆಗೈತಂತನ ಆಸಿಮಿಡಿಟಿ?
ಹ್ಞೂನವ, ಅವು ಚುಮ್ಮಾರಿ ತಿಂದ್ರ ಆಗುದಿಲ್ಲ ನಮಗೆ. ತೋಸಿ ಚುಮ್ಮಾರಿ ತೋಸಿ ಚುಮ್ಮಾರಿ ಮಾಡಿದ್ಲ ನಿನ್ನೆ ಈಕಿ. ಮುಂಜಾನೆ ಅವನ ತಿನ್ನ್ಯಾ, ಮತ್ತೆ ಸಂಜೆ ಮುಂದ ಮಂಡಕ್ಕಿ ಮಿರ್ಚಿ ತಿನ್ನಾಕ ಅವ್ರ ದೋಸ್ತರೆಲ್ಲ ಹುಲಿ ಮನೆ ಆಡ್ತೀವಲ್ಲ, ಓಸ್ರು ಹೋದ್ರು ನಾನು ಹೋದೆ. ಬರತ್ಲಿಗೆ ಉಣ್ಣಕ್ ಮನಸ್ಸಿದ್ದಿದ್ದಿಲ್ಲ, ಮತ್ತೆ ತಿಂದಿಲ್ಲ, ಏನೂ ಉಣ್ಲಿಲ್ಲಲ್ಲ, ಅದ್ರ ಮ್ಯಾಗ ಮಕ್ಕೊಂಬಿಟ್ಟಿನಿ ಚುಮ್ಮಾರಿ ಮ್ಯಾಲೆ. ಅದಕ್ಕೆ ತ್ರಾಸಾಗಿತ್ತು ನೋಡಿ ಹೇಳತ್ಲಿಗೆ.
ಪಾ ಹೌದಪ್ಪ, ನನಗನು ಚುಮ್ಮಾರಿ ತಿಂದ್ರೆ ಈಗ ನಾನು ಚಟ್ಪಾಡ್ಸ್ತೀನಿ ಬಿಡ ಎಣ್ಣ. ಖರೆ ಐತಿ ಖರೆ ಐತಿ, ಚುಮ್ಮಾರಿ ಹೊಲಸುಳೆ ಮಗನು ಏನು ಮಾಡೋಕ್ಕಾಗಂಗಿಲ್ಲ. ನಾವು ಬಾಯ್ ಚಟ ಬಿಡುದಿಲ್ಲ, ಮತ್ತೆ ಅದು ಅಂತೀವಿ ತಿಂತೀವಿ, ಮತ್ತೆ ಹೋಯ್ ದವಾಖಾನೆ ರೊಕ್ಕ ಇಟ್ಟು ಬರ್ತೀವಿ. ಅಂದಂಗ ಅನ್ಸವಕ್ಕ, ನಿನಗ ಗೊತ್ತೈತೆ ಎಲ್ಲ ವಿಷಯ ಅಂತಿ ನಾನು. ಏನು ವಿಷಯ? ನಿನ್ ದೊಡ್ಡ ಮಗನ ಮಗಳು ಆಕಿ ಹೆಸರೇನ ಐತಲ್ಲ, ಆಕಿ ನುರಿಕಾ, ನಿಹಾರಿಕಾ, ಹಾ ಆಕಿ ಅವ ಮದಿವಾಗ ಹುಡುಗ ಅದಾನಲ್ಲ, ಅವನ ಜೊತೆಗೆ ಬೆಳಗ ಮುಂಜಾನೆ 4ಕ್ಕೆ ಮನೆ ಹತ್ರ ಬಂದ್ಲೋಡ್, 4, 4:30ಗಿತ್ತನ ಅವ ಬಂದ. ಇಬ್ರು ಕಾರಿಂದ ಇಳ್ದಾರ. ಆಕಿ ಯಾಕ ನಿದ್ದಿಗಣಗಿದ್ಲ ಏನವ, ಏನು ಆರಾಮ್ ಗಿರಾಮಿಲ್ಲ ಗೊತ್ತಿಲ್ಲ, ಒಟ್ಟು ಹೆಂಗ ಮಾಡಕತ್ತಿತ್ತದ ಹುಡುಗಿ. ಅವ ಆಕಿನ ಭುಜದ ಮೇಲೆ ಮಲಗಿಸ್ಕೊಂಡ್ ಕರ್ಕೊಂಬಂದು ಮನೆ ಒಳಗೆ ಕಾಂಪೌಂಡ್ ಒಳಗೆ ಹೋಗಿದ್ ನೋಡಿದ್ ನಾನು. ಆಮೇಲೆ ಅವ ಏನು ಭಾಳ ತಿಂದ್ರಲಿಲ್ಲ ಬಿಡು, ಹಾಗ ಒಳಗೆ ಆಕಿನ ಬಿಟ್ಟವನ ಬಂದ ಅನ್ಸತ್ತ. ನೋಡು, ವಿಚಾರ ಮಾಡು, ಯಾಕಂದ್ರೆ ಇನ್ನ ಮದುವೆಗಿಲ್ಲ ಏನಿಲ್ಲ, ಇಂಥವೆಲ್ಲ ಬೇಷ್ ಅನ್ಸುದಿಲ್ಲ ನೋಡು. ನಾನು ನನಗೆ ಆಟತ್ನಾಗನ ಹೊರಗೆ ಹೊಂಟಿದ್ನ, ನಾನು ತೆಂಗಿ ತಗೊಂಡೆ ಎದ್ದಿದ್ನೆಲ್ಲ ನೋಡಿದ್ ನಾನು. ಅಯ್ಯೋ ಇದಕ್ಕೇನು ಬಂದಿದ್ದಿತ್ತೆ ಅನ್ಕಂಡೆ. ನೋಡಪ್ಪ, ಒಂದಿಟ್ಟು ಹೇಳು ನಿನ್ನ ಮಗಳಿಗೆ ರಮೇಶ.
ಅಯ್ಯೋ ಇಲ್ಲ, ಅದನ ಅವರು ಆಕಿ ಇದನ್ನ ಹರಕೆ ಹೊತ್ಕೊಂಡಿದ್ಲು, ಮುಂಜಾನೆ ಹೋಗ್ತೀನಿ ಗುಡಿಗೆ ಹೋಗಿ ಉರುಳು ಸೇವೆ ಮಾಡ್ತೀನಿ ಅಂತಂದು. ಅದಕ್ಕೆ ಬ್ರಾಹ್ಮಿ ಮುಹೂರ್ತದಾಗ ನಮ್ಮ ಊರ್ಕ ಹೋಗಿದ್ರು ಇಬ್ರು ಗಂಡ ಹೆಂಡತಿ. ಇದ್ರದ್ದು ಮಲೆ ಮಲ್ಲೇಶ್ವರಕ್ಕೆ ಹೋಗಿದ್ರು. ಅಲ್ಲಿ ಹೋಗಿ ಉರುಳು ಸೇವೆ ಮಾಡಿ ಬಂದಾಳಲ್ಲ, ಅದಕ್ಕೆ ಆಕಿಗೆ ಸುಸ್ತಾಗಿತ್ತನ, ಅದಕ್ಕೆ ಕರ್ಕೊಂಡು ಹೋಗ್ಯಾನ. ಗೊತ್ತೈತ್ ನಮಗ ಅವ್ರಿಬ್ರು ಹೋಗಿದ್ದು. ಹಂಗೇನಿಲ್ಲ, ಎತ್ತಿ.
ನೀನೇನಾ ಅಂದಮ್ಮ? ಹೌದು ಬಿಡು, ನೀನು ಭಾರಿ ಇದ್ದಿದ್ದಿ. ಅಲ್ಲ, ನೀ ತಿಳ್ಕೊಂಡು ಮಾತಾಡ ಯವ್ವ, ನೀ ಹೇಳೋದು ನನಗ ಇದ್ದಿದ್ದ ಸಂದೋತು ನೋಡವ. ನಾನು ನನ್ನ ಗಂಡಗ ನಾವು ಹೋಗ್ಬೇಕಾಗಿತ್ತು, ನಾನು ನನ್ನ ಗಂಡ ಇವರು ಎಲ್ಲರೂ ಹೋಗ್ಬೇಕಾಗಿತ್ತು. ಮತ್ತೆ ಇವ್ರಿಗೆ ಹಿಂಗೆ ಹೆಚ್ಚು ಕಮ್ಮಿ ಆಗಿದ್ದಕ್ಕೆ ನಾವು ಹತ್ಲಾಗ ಹೋದ್ವಲ್ಲ, ಅದಕ್ಕ ಅವ್ರಿಬ್ರು ಗಂಡ ಹೆಂಡತಿನ ಕಳ್ಸೋದು ಬಂತು. ಇಲ್ಲಂತಿದ್ರೆ ನಾವು ಕಳ್ಸಿದ್ದಿಲ್ಲವ. ನೀನ್ ಎಂತ ಮಾತಂದ್ಯ ತಾಯಿ? ಅಯ್ಯವ್ವ ಹಡ್ದವ, ಇನ್ನಮ್ಮ ಹಂಗ ಅನ್ಬೇಡವ ನನ್ನ ಮೊಮ್ಮಗಳ ಬಗ್ಗೆ. ನಾವಾಗೆ ಹೇಳ್ ಕಳ್ಸಿಬೇಕಿ ಹರಿಕಿತ್ತಂತ, ಅದಕ್ಕೆ ಕಳ್ಸಿ ಬಿಡು. ನೀನೇನು ಹೌದನ? ಮತ್ತೆ ಹಂಗೆ ಬಂದ್ಲಲ್ಲ, ಮತ್ತೆ ಅದು ಹಂಗೆ ಅನ್ಸುತ್ತವ ನೋಡೋರ್ಗೆ. ನನ್ನ ತಪ್ಪಿಲ್ಲವಾ? ನೋಡೋರ್ಗೆ ಹಂಗೆ ಅನ್ಸುತ್ತೆ ಸಹಜ ಐತೆ ನೋಡ ಅನ್ಸಕ್ಕ. ಮತ್ತೆ ನೀ ಬೇಸರ ಮಾಡ್ಕೋಬೇಡ. ಆದರೂ ನೋಡೋರ್ ಕಣ್ಣು ಸರಿ ಇರುದಿಲ್ಲವಾ, ಹಿಂಗ ಇರ್ತಾವಂತ ಹೇಳಕ್ ಆಗಂಗಿಲ್ಲ. ಕೆಟ್ಟ ನೀಚ್ರು, ಇದ್ ಕೈಲೆ ಕಾಲಿಲ್ಲ ಇನ್ನೊಂದಿಟ್ಟು ಹಾಕಿ ಮಾತಾಡ್ತಾರ. ನಿನ್ನ ಮೊಮ್ಮಗಳು ಹುಷಾರಿರನ್ನವ. ಬರ್ಲೆ, ಹೋರಿ ಹೋರಿ, ದರ್ಶನ ಮಾಡ್ಕೊಂಡು ಹೋರಿ. ಪೂಜಾರಿ 12ಕ್ಕೆ ಬಾಗಿಲು ಮಾಡ್ಕೊಂಡು ಹೊಕ್ಕನ, ಹೋರಿ. ಹಾ ಏನ ಬಿಡು, ನಮ್ಮ ಊರಾಗ ಗೊತ್ತೈತಿ, ಇಲಿ ಹೋದ್ರು ಹುಲಿ ಹೋಯ್ತನ ಜನ ಅದಾರ ಅಂತಂದು. ನನ್ನ ಮೊಮ್ಮಗಳಾಗ್ಲಿ ನಾನಾಗ್ಲಿ ತಲೆ ಕೇಶಣದಲ್ಲ. ನಾವೆಲ್ಲ ಗೊತ್ತಿದ್ದ ಮಾಡ್ತೀವಿ ತೋರವ. ಆತು, ಹೊಕ್ಕಿವಿ. ನಡ್ರಿ, ನೀವು ನಡ್ರಿ. ಓನ ಏ ನಡ್ಲ ಸರ್ ರಮೇಶ. ಏನ್ರಿ ಇದು? ಯಾ ಲೆವೆಲ್ ಇಳಿದು ಬಿಟ್ಟಳ್ರಿ ಈಕಿ ನಮ್ಮ ನಿಹಾರಿಕಾ. ಅವನ ಜೊತೆ ಹೋಗಂತದ್ದೇನಿತ್ತಂತಿ ನಾನು? ಮೊದ್ಲು ದೇವ್ರ ಗುಡಿಗೆ ಹೋಗಿ ಅಲ್ಲಿಗೆ ಹೋಗೋಣ. ಆ ಸಂಗೀತಿ ತುರ್ಬಾ ಹಿಡದಕ್ಕಿಗೆ ಐತಿ ಇವತ್ತಿಕ್ಕಿ. ಇವತ್ತು ಗುದ್ದಿಲ್ಲ ಅಂದ್ರೆ ತಿಳ್ಕೊವಲ್ರಕ್ಕ. ತಿರುಗಿ ಮೊಮ್ಮಗ ಮೊಮ್ಮಗಳು ಬರೋ ವಯಸ್ಸಾತ, ಇನ್ನು ತಲೆಯಾಗ ಬುದ್ಧಿಲ್ಲ, ಇನ್ನೂ ಜವಾಬ್ದಾರಿನ ಬಂದಿಲ್ಲ ಆಕಿಗೆ. ಸಂಗೀತಿಗೆ ಐತಿ ಮೊದ್ಲು, ಸಂಗೀತಿಗೆ ನಡ್ರಿ, ದರ್ಶನ ಮಾಡೋಣ, ದರ್ಶನ ಮಾಡಿ ಹೋಗೋಣ ನಡ್ರಿ ಮೊದ್ಲು ಹೇಳ್ತೀನಿ ನಾನು.